ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಚಿಕ್ಕೇನಕೊಪ್ಪ ಗ್ರಾಮದಲ್ಲಿ ಮದ್ಯಪಾನ ಜೂಜಾಟವನ್ನು ಸಂಪೂರ್ಣ ನಿಷೇಧಿಸಲಾಗಿದ್ದು ಮುಕ್ತ ಗ್ರಾಮವನ್ನಾಗಿಸಲು ಗ್ರಾಮಸ್ಥರು ದೃಢ ಸಂಕಲ್ಪ ಕೈಗೊಂಡಿದ್ದಾರೆ ನಿಯಮ ಮೀರಿ ಮದ್ಯ ಮಾರಿದರೆ ಐವತ್ತು ಸಾವಿರ ರೂಪಾಯಿ ದಂಡ ಮದ್ಯಪಾನ ಸೇವಿಸಿ ಗಲಾಟೆ ಮಾಡಿದರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದೆಂದು ಗ್ರಾಮದ ಎಲ್ಲ ಸಮುದಾಯದ ಹಿರಿಯರು ನಿರ್ಣಯಿಸಿದ್ದಾರೆ ದೂರದರ್ಶನದೊಂದಿಗೆ ಶಿಕ್ಷಕ ನೀಲಕಂಠಪ್ಪ ಕಂಬಳಿ ಮದ್ಯ ಮಾರಾಟಕ್ಕೆ ಅವಕಾಶವಿದ್ದಾಗ ಗ್ರಾಮದ ಹಲವರು ಮದ್ಯ ವ್ಯಸನಿಗಳಾಗಿದ್ದರು ಕೆಲಸಕ್ಕೂ ಹೋಗುತ್ತಿರಲಿಲ್ಲ ಹೀಗಾಗಿ ಗ್ರಾಮದಲ್ಲಿ ಶಾಂತಿ ಕಾಪಾಡಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು ಸ್ವಚ್ಛ ನಡೆಯ ನಾಗರಿಕರು ಸೃಷ್ಟಿಸುವುದರಿಂದ ಒಂದು ಸಬಲ ನಾಡು ನಿರ್ಮಾಣ ಗ್ರಾಮಸ್ಥರಾದ ವಿಜಯಲಕ್ಷ್ಮಿ ಹಗಲು ರಾತ್ರಿ ಎನ್ನದೇ ಹಲವರು ಕುಡಿತಕ್ಕೆ ದಾಸರಾಗಿದ್ದರು ಮನೆಗಳಲ್ಲೂ ಮದ್ಯ ವ್ಯಸನೆಗಳಿಂದ ಹೆಚ್ಚಾಗಿ ಮಹಿಳೆಯರೇ ಸಮಸ್ಯೆ ಅನುಭವಿಸುತ್ತಿದ್ದರು ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಿರುವುದು ಉತ್ತಮ ಸಂಗತಿ ಎಂದರು ಅವರಿಗೆ ತೊಂದರೆಯನ್ನು ಕೊಡ್ತಿದ್ರು ಮನೆ ಯಜಮಾನರು ಅದಕ್ಕಾಗಿ ಅವರ ಸಮಸ್ಯೆ ಪರಿಹಾರ ಆಗಿದೆ ಮಹೇಶ ಮೊದಲೆಲ್ಲಾ ಕುಡಿತದ ಚಟಕ್ಕೆ ಬಿದ್ದವರು ಮನೆಯಲ್ಲಿ ನಿತ್ಯ ಜಗಳವಾಡುತ್ತಿದ್ದರು ಈಗ ಮನೆಗಳು ಮತ್ತು ಇಡೀ ಗ್ರಾಮ ಶಾಂತಿಯಿಂದ ನೆಲೆಸಿದೆ ಎಂದು ಹೇಳಿದರು ಅದರಿಂದ ಸ್ವಲ್ಪ ಬಹಳ ಮನ್ಯಾಗ ಜಗಳನ ಬಾಳ ಉಂಟಾಗ್ಬಿಡೋದು ಹಾ ಮನ್ಯಾಗ ಜಗಳನ ಬಾಳ ಉಂಟಾಗೋದು ಈಗ ನೆಮ್ಮದಿಯಿಂದ ಜೀವನ ಚೊಲೋ ಐತ್ರಿ ಮಲ್ಲಪ್ಪ ಮದ್ಯಪಾನ ಹಾಗೂ ಜೂಜಾಟದ ಕಟ್ಟುನಿಟ್ಟಿನ ನಿಷೇಧದಿಂದಾಗಿ ಬಹಳ ಉಪಯೋಗವಾಗಿದೆ ಎಂದು ತಿಳಿಸಿದರು ಮಂಡಿಗೆ ಪಂಚಾಯತಿ ವರ್ದಿ ಮಂಡಿಗೆ ಪಂಚಾಯತಿ ಇದು ನಾಲ್ಕನೂರು ಮನೆಯಲ್ಲ ಹದಿನೆಂಟು ಹತ್ತೊಂಬತ್ ಅಂತ ಜನಸಂಖ್ಯಾ ಬಹಳ ಚಲೋ ಮಾಡಿದಾರೆ ಗವಿಸಿದ್ದಪ್ಪ ಮೊದಲೆಲ್ಲ ಹಲವರು ದುಡಿದ ಹಣವನ್ನು ಕುಡಿತಕ್ಕೆ ಖರ್ಚು ಮಾಡುತ್ತಿದ್ದರು ಈಗ ನಿಷೇಧದಿಂದ ನೆಮ್ಮದಿಯ ಜೀವನ ನಡೆಸುವಂತಾಗಿದೆ ಎಂದರು ಈಗ ದುಡಿದಿದ್ದ ಹೋಗಿ ಖರ್ಚು ಮಾಡಿಬಿಡ್ತಿದ್ದರು ಮನೆಗೆ ಜಗಳ ಹಾಕಿದ್ವು ಅಣತಂಬಳ ಜಗಳ ಹಾಕಿದ್ದು ಮತ್ತೆ ಮಗನೆಯದು ಹಿಂಗ್ ಈಶಪ್ಪ ಗ್ರಾಮ ಕುಡಿತ ಮುಕ್ತವಾಗಿ ರೂಪುಗೊಂಡಿರುವುದು ಸಂತಸದ ಸಂಗತಿ ಆ ಮೂಲಕ ಸುತ್ತಮುತ್ತಲ ಹಳ್ಳಿಗಳಿಗೆ ಮಾದರಿ ಗ್ರಾಮ ಎನಿಸಿಕೊಂಡಿದೆ ಎಂದು ತಿಳಿಸಿದರು ಗ್ರಾಮದಲ್ಲಿ ಇವತ್ತಿಗೆ ಸುಮಾರು ಎರಡು ಮೂರು ತಿಂಗಳಿಂದ ಮದ್ಯಪಾನ ಸಂಪೂರ್ಣ ನಿಷೇಧ ಮಾಡಿ ಒಳ್ಳೆಯ ಮಾದರಿ ಗ್ರಾಮವನ್ನು ಮಾಡಬೇಕೆಂದು ಹೇಳಿ ನಮ್ಮಲ್ಲಿ ಹಿರಿಯರು ಕೇಳ್ಕೊಂಡಿವೆ ಅದರ ಪ್ರಕಾರ ನಡೆದೈತಿ